Rubber ಅಂತ ಹೇಳೋದ್ರಲ್ಲಿ ಒಳ್ಳೆ ಕೈ ಹಿಡೀತು ನಿಮ್ದು ಅಂತ ಹೇಳುವಂಥದ್ದು ಕೇಳಿಪಟ್ಟಿದ್ದೇವೆ. ಈ rubber krishi ಹಾಕುವಂತಹ ಸಮಯದಲ್ಲಿ ಅದಕ್ಕೆ ಬೇಕಾದಂತ ಭೂಮಿ ಯಾವುದು ಬೇಕು ಯಾವುದು ಬೇಡ ಅಂತ ಹೇಳುವಂಥದ್ದು ಹೇಗೆ ನಿರ್ಣಯ ಆಗ್ತಾ ಹೋಗ್ತದೆ?
Rubber krishi ಭೂಮಿಗೆ ನೇರವಾಗಿ ಹೇಳುವುದಾದ್ರೆ ಕಲ್ಲು ಮಿಶ್ರಿತ ಮಣ್ಣು ಭೂಮಿ.
ಭೂಮಿ
ನೇರವಾಗಿ ನಾರ್ಮಲ್ ಲೆವೆಲ್ ಪ್ರದೇಶದಲ್ಲಿ ಯಾರು ರಬ್ಬರ್ ಬೆಳೆಯುವುದಿಲ್ಲ, ಗುಡ್ಡಗಾಡು ಪ್ರದೇಶದಲ್ಲಿ ಬೆಳೀತಾರೆ.
ಬೆಳೆಯುವುದಿಲ್ಲ.
ಮತ್ತೆ ಅದರಲ್ಲಿ ಕಳೆ ಎದ್ದು ದೊಡ್ಡ ದೊಡ್ಡ ಕಾಡು ಇದ್ದದ್ದು ಕಾಡು JCB ಅಲ್ಲಿ ಹಿಟಾಚಿಯಲ್ಲಿ ತೆಗೆದು ಮತ್ತೆ ಒಂದು ಅದರ ಕುತ್ತಿಗೆ ಗಿತ್ತಿಗಳನ್ನೆಲ್ಲ ತೆಗೆದು ಇದು ರಬ್ಬರ್ ನೆಡ್ತಾರೆ.
ಅದು ನಡ್ತಾರೆ. ನಾನು ಮತ್ತೊಂದು ಕೇಳಿದೆ, ಏನಂತ ಹೇಳಿದ್ರೆ ಗುಡ್ಡಗಾಡಿನಲ್ಲಿ ನಡ್ತಾ ಹೋಗ್ತಾರೆ ಅಂತ ಹೇಳ್ತಾ ಹೋದ್ರಿ, ಯಾವ ಕಾರಣಕ್ಕೆ ಗುಡ್ಡಗಾಡೇ ಒಳ್ಳೆಯದು ಅದಕ್ಕೆ?
ನೋಡಿ, ಗದ್ದೆ ಪ್ರದೇಶದಲ್ಲಿ ನೆಟ್ಟರೆ ರಬ್ಬರ್ ಜಾಸ್ತಿ ಬಾಳ್ವಿಗೆ ಬರುವುದಿಲ್ಲ, ಅದಕ್ಕೆ ಕಲ್ಲು ಮಿಶ್ರಿತ ಮಣ್ಣೇ ಬೇಕು ರಬ್ಬರಿಗೆ.
ಬರುವುದಿಲ್ಲ, ಬೇಕು.
ಮತ್ತೆ ರಬ್ಬರ್ ಯಾರೋ ಲೆವೆಲ್ ಪ್ರದೇಶ ಅಷ್ಟು ಏನು ಇಡುವುದಿಲ್ಲ. ರಬ್ಬರ್ ಲೆವೆಲ್ ಪ್ರದೇಶ ಎಲ್ಲ ಗದ್ದೆ
ಹಾ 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 ಹೇಳುದಿಲ್ಲ ಅಂದ್ರೆ ನೀರಿನ ಅಂಶ ಅದಕ್ಕೆ ಕಡಿಮೆ ಬೇಕಾಗ್ತದೆ, ಆ ಉದ್ದೇಶಕ್ಕೋಸ್ಕರ ಗುಡ್ಡಗಾಡು ಹರಿದು ಹೋಗ್ತದೆ ನೀರು ಅಂತ ಹೇಳುವಂಥದ್ದು ಅಲ್ವಾ?
ಕಡಿಮೆ ಗುಡ್ಡಗಾಡುಗಳಲ್ಲಿ. ಹೌದೌದು ಹೌದು.
ಮತ್ತೊಂದು, ಈ ಒಂದು ರಬ್ಬರ್ ನಡಬೇಕು ಅಂತ ಹೇಳಿದ್ರೆ ಸಸಿ ಬೇಕು ಅಂತ ಹೇಳುವಂಥದ್ದು.
ಹೌದು.
ಆ ಸಸಿಯನ್ನು ಪ್ರಾರಂಭದಲ್ಲಿ ಹೇಗೆ ಕೊಂಡುಕೊಂಡ್ರಿ?
ಸಸಿಯನ್ನು ನೋಡಿ, ಸಸಿ ರಬ್ಬರ್ ಗಿಡದ ನಡುವೆ ಸಸಿ ನಾವು ಅದರ ಬೀಜ ಹಾಕಿ ಮೊಳಕೆ ಒಡೆಯುವುದು. ಮೇಲೆ ಬಂದ ಮೇಲೆ ಆ ಗಿಡ ರಬ್ಬರ್ ಮರದಲ್ಲೇ ಬೀಜ ಹಾಕ್ತಾರೆ.
ಅಂದ್ರೆ ಆ ಗಿಡದಲ್ಲಿ ಬೀಜ ಹಾಕ್ತಾ ಹೋಗ್ತದೆ. ಹಾ
ಆ ಬೀಜ ಹಾಕಿ ನಾವು ನರ್ಸರಿ ನೋಡುದಾದ್ರೆ ಬೀಜ ಹಾಕಿ ಮೊಳಕೆ ಹೊಡೆಯುತ್ತಾರೆ. ಮೊಳಕೆ ಹೊಡೆದು ಅದು ದೊಡ್ಡದಾದ್ಮೇಲೆ ಅದು ಕಟ್ ಮಾಡಿ ಬಿಡ್ತಾರೆ. ಮತ್ತೆ ಈ ಮರದಿಂದ ಅದರ ಒಂದು ಇದು ಬರ್ತದೆ, ಚಿಗುರು ಬರ್ತದೆ.
ಹಾ ಹಾ
ಅದನ್ನು ತೆಗೆದು ಅದಕ್ಕೆ ಅಂಟಿಸಿ ಮತ್ತೆ ಅದಕ್ಕೆ ಚಿಗುರು ಹೊಡೆದು ಆ ರಬ್ಬರ್ ಗಿಡ ಒಳ್ಳೇದು.
ಹಾ ಓಹೋ, ಅಂದ್ರೆ ಕಸಿ ಕಟ್ಟುವ ವಿಧಾನದ ಮೂಲಕವಾಗಿ ಮಾಡಿದ್ರೆ ಒಳ್ಳೆಯದು ಅಂತ, ಹಾಗೆ ಬೀಜ ಮೂಲಕ ಆದ್ರೆ ಅಷ್ಟೊಂದು ಸೂಕ್ತವಲ್ಲ ಅಂತ ಹೇಳಿ.
ಮಾಡುದು ಹೌದು ಹೌದು ಹೌದು.
ಅವು ಎರಡರಲ್ಲಿ ಮಾಡ್ತಾ ಹೋದ್ರೆ ಯಾವುದ್ರಲ್ಲಿ ಇಳುವರಿ ಚೆನ್ನಾಗಿ ಬರ್ಬೋದು, ಬೀಜದಲ್ಲಿ ಅಥವಾ ಕಸಿ ಕಟ್ಟಿ ಮಾಡುದು? ಎರಡರಲ್ಲಿ ನೋಡ್ತಾ ಹೋದಾಗ ಇಳುವರಿ
ಇಲ್ಲ ಇಲ್ಲ, ಕಸಿ ಕಟ್ಟಿ ಮಾಡೋದ್ರಲ್ಲೇ ಇಳುವರಿ ಮಾಡುವುದರಲ್ಲಿ ಅದೇ ಅದಕ್ಕೆ ಬಡ್ ಅಂತ ಹೇಳ್ತಾರೆ, ಬಡ್ ಅಂತ ಹೇಳ್ತಾರೆ.
ಬಡ್
ಆ ಬಡ್ ಕೃಷಿಯಲ್ಲಿ ಒಳ್ಳೆ ಉತ್ತಮ. ನಾವಿಲ್ಲಿ ಹೆಚ್ಚಾಗಿ ನಾವು ಮಾಡುದಿಲ್ಲ, ನಮಗೆ ಆ ಪ್ರದೇಶ ಯಾವುದು ಕೇರಳ ಕೋಟೆಯಿಂದ ತರಿಸಿ ಅದು ನಾವು ನರ್ಸರಿಯಲ್ಲಿ ಬರ್ತದೆ, ನಾವು ಅದನ್ನು ತಕೊಳ್ಳುವುದು.
ಹಾ
ಇಲ್ಲಿ ಯಾರು ರಬ್ಬರ್ ಕೃಷಿ ಇದು ಮಾಡುದಿಲ್ಲ.
ಮಾಡೋದಿಲ್ಲ ಅಲ್ವಾ? ಹಾಗಾದ್ರೆ ಬಡ್ ಮೂಲಕವಾಗಿ ಮಾಡೋದೇ ಉತ್ತಮ, ಬೀಜದ ಮೂಲಕವಾಗಿ ಮಾಡೋದು ಅಷ್ಟೊಂದು ಉತ್ತಮ ಅಲ್ಲ ಅಂತ ಹೇಳಿ ಯಾರು ಅದಕ್ಕೆ ಸಾಹಸ ಕೈ ಹಾಕುದಿಲ್ವಾ?
ಉತ್ತಮ. ಇಲ್ಲ ಇಲ್ಲ ಅಲ್ಲ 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 ಅವ್ರು ಹೌದು, ಬೀಜ ಹಾಕ್ತಾರೆ, ಬೀಜ ಹಾಕಿ ಬೆಳೆದು ಮತ್ತೆ ಅದಕ್ಕೆ ಬಡ್ ಇದನ್ನು ಸೇರಿಸಿ ಮಾಡ್ತಾರೆ.
ಅದಕ್ಕೆ ಬಡ್ಡನ್ನು ಸೇರಿಸಿ ಮಾಡ್ತಾ ಹೋಗ್ತಾರೆ ಅಂತ ಹೇಳಿ.
ಹೌದು.
ಈಗ ಪ್ರಾರಂಭದಲ್ಲಿ ಆ ಗಿಡವನ್ನು ಭೂಮಿಗೆ ನಡಬೇಕು ಅಂತ ಹೇಳಿದ್ರೆ ಭೂಮಿಯನ್ನು ಹೇಗೆ ಸಿದ್ಧ ಮಾಡಿಕೊಳ್ಬೇಕಾಗ್ತದೆ?
ಭೂಮಿ ಈ ಟ್ಯಾಚಿಂದ ನಾವು ಅದರ ಕಳೆಯನ್ನೆಲ್ಲ ತೆರೀತಾರೆ, ಕುತ್ತಿ, ಅದಕ್ಕೆ ಮರದ ಕುತ್ತಿಗಳು ಇರ್ತದೆ, ಅದೆಲ್ಲ ತೆಗೆಯುತ್ತೇವೆ.
ತೆಗಿಬೇಕು.
ತೆಗೆದು ಮತ್ತೆ ಅದಕ್ಕೆ ಒಂದು ಲೆವೆಲ್ ಮಾಡ್ತೇವೆ, ಒಂದು ಸ್ಟೆಪ್ ಬೈ ಸ್ಟೆಪ್ ಸ್ಟೆಪ್ ಆಗಿ ಮಾಡ್ತಾ ಹೋಗ್ತೇವೆ.
ಓಹೋ ಹೋ, ಅದೇ ನಾನು ನೋಡ್ತಾ ಹೋಗ್ತೇವೆ ರಬ್ಬರ್ನಲ್ಲಿ ಹೆಚ್ಚಾಗಿ ಸ್ಟೆಪ್ ಬೈ ಸ್ಟೆಪ್ಗಳನ್ನು ನೋಡ್ತಾ ಹೋಗ್ತೇವೆ.
ಸ್ಟೆಪ್ ಮಾಡ್ತಾ ಹೋಗ್ತೇವೆ.
ಎಸ್.
ಮತ್ತೆ ಅದಕ್ಕೆ 2x2 ಒಂದು ಆಳ ಗುಂಡಿಯನ್ನು ತೆಗೆಯುತ್ತೇವೆ.
ಓ, ಯಾವ ಕಾರಣಕ್ಕೋಸ್ಕರ?
2x2 ತೆಗೆದಿರ್ತೇವೆ. ಅದಕ್ಕೆ ನೀರು ಸ್ಟಾರ್ಟಿಂಗ್ 2x2 ತೆಗೆದು ಅದಕ್ಕೆ ಗೊಬ್ಬರ ಎಲ್ಲ ಹಾಕಿ, ಈ ಸರಕಾರಿ ಎಲ್ಲ ಸ್ವಲ್ಪ ಗೊಬ್ಬರ ಹಾಕಿ ನಾವು ನಡ್ತೇವೆ ರಬ್ಬರ್ ಗಿಡವನ್ನು.
ನೀರುಗಳನ್ನೆಲ್ಲ ಹೆಂಗಿಗಳಿಕೆ. ಸರಿ, ಮಾಡ್ತೇವೆ. ಪ್ರಾರಂಭದಲ್ಲಿ ಹಾಕುವಂತಹ ಗೊಬ್ಬರಗಳು, ಸರಕಾರಿ ಗೊಬ್ಬರಗಳು, ಬೇರೆ ಯಾವ ರೀತಿಯ ಗೊಬ್ಬರಗಳನ್ನು ಹಾಕ್ತಾ ಹೋಗ್ಬೇಕಾಗ್ತದೆ ಮೈನ್ ಬೇಕೇ ಅಂತ ಹೇಳಿದ್ರೆ?
ಮೇನ್ ಬೇಕು ಯಾವುದೇ ಇದು ಹಟ್ಟಿ ಗೊಬ್ಬರ ಅಂತೂ ಹಾಕುವುದಿಲ್ಲ, ಅಗತ್ಯ ಇಲ್ಲ.
ಗೊಬ್ಬರಗಳ ಅಗತ್ಯ ಇಲ್ಲ. ಅಗತ್ಯ ಇಲ್ಲ.
ಇದು ನಾರ್ಮಲ್ ಮರಕ್ಕೆ ಪ್ಲಾಂಟೇಶನ್ಗೆ ಸರ್ಕಾರಿ ಗೊಬ್ಬರವೇ ಆಗುವುದು. ರಬ್ಬರ್ ಮಿಕ್ಸರ್ ಅಂತ ಬರ್ತದೆ, ಇಲ್ಲ ಅದನ್ನು ನಾವೇ ರಬ್ಬರ್ ಮಿಕ್ಸರ್ ಅನ್ನು ಮಾಡಬಹುದು.
ಹಾ ಹಾ ಹಾ
ಯೂರಿಯಾ ಪೊಟ್ಯಾಶ್ ರಾಕ್ ಇಟ್ಟುಕೊಂಡು ನಾವೇ ಮಾಡಬಹುದು. ರಬ್ಬರ್ ಮಾರ್ಲಿಕ್ಕೆ ಆಗ್ತದೆ.
ಆಗ್ತದೆ ಅಂತ ಹೇಳುವಂಥದ್ದು. ಮತ್ತೊಂದು, ಈ ರಬ್ಬರ್ ಗಿಡವನ್ನು ನಟ್ಟ ನಂತರ ಹಾಲು ಬರುವಂತಹ ಹೊತ್ತು ಯಾವಷ್ಟು ವರ್ಷಗಳು ತಗಲ್ತಾ ಹೋಗ್ತದೆ?
ನೇರವಾಗಿ ಹೇಳುವುದಾದ್ರೆ ರಬ್ಬರ್ ಗಿಡ ನೆಟ್ಟು 6ರಿಂದ 8 ವರ್ಷದವರೆಗೆ ಕಾಯಬೇಕಾಗ್ತದೆ ನಾವು.
ಹೌದಾ?
ಹಾಲು ಉತ್ಪತ್ತಿ ಆಗಬೇಕಾದ್ರೆ ಹಾಲು ಬರ್ತದೆ.
ಆಗ ಹಾ ಹಾ
ಆದ್ರೆ ರಬ್ಬರ್ ಬೋರ್ಡಿನ ಪ್ರಕಾರ ಒಂದು 8, 6, 8, 10 ವರ್ಷ ವರೆಗೆ ಕಾಯಬೇಕಾಗ್ತದೆ ರಬ್ಬರ್.
ಓ, ಮೊದಲು ಬರ್ತದೆ, ಆದ್ರೆ ತೆಗೆಯಬಾರ್ದು ಒಂದು.
ಅದು ತೆಗೆಯುವುದಿಲ್ಲ. ಅದು ರಬ್ಬರ್ ಮರ ನೇರವಾಗಿ ಮಿನಿಮಮ್ 18 ಇಂಚು ದಪ್ಪ ಇರಬೇಕು.
ಓ ಹಾ ಹಾ ಹಾ.
ರಬ್ಬರ್ ಮರ 18 ಇಂಚು
ಹಾಗಾದ್ರೆ ಹಾಲು ಬರ್ತದೆ ಅಂತ ಹೇಳಿ ಗೊತ್ತಾಗ್ತದೆ, ಅಥವಾ ಹಾಲು ತೆಗಿಬಹುದು ಅಂತ ಗೊತ್ತಾಗುದು 18 ಇಂಚು ದಪ್ಪ ಇರಬೇಕು ಅಂತ ಹೇಳುವಂಥದ್ದು.
ಮರ ದಪ್ಪ ಇರಬೇಕು. ಆಮೇಲೆ ಟ್ಯಾಪಿಂಗ್ ಮಾಡಿ ನಾವು ಹಾಲನ್ನು ತೆಗೆಯುತ್ತೇವೆ ಅದರಿಂದ.
ಈಗ ಹಾಲು ತೆಗಿತೀರಿ ಅಂತ ಹೇಳುವಂತ ಒಂದು ಸಮಯ, ಅದಕ್ಕೆ ಬೇಕಾದಂತದ್ದು ಹಾಲು ತೆಗಿಲಿಕ್ಕೆ ಅದಕ್ಕೆ ಬೇರೆ ವ್ಯಕ್ತಿಗಳು ಬೇಕಾಗ್ತಾ ಹೋಗ್ತದೆ, ಅದಕ್ಕೆ ಬೇಕಾದಂತ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಳ್ಬೇಕಾಗ್ತದೆ. ಅದನ್ನ ಏನೆಲ್ಲ ಯಾವ ರೀತಿಯಾಗಿ ಸಿದ್ಧತೆ ಮಾಡಿಕೊಳ್ತಾ ಹೋಗ್ತೀರಿ?
ಹಾಲು ತೆಗೆಯುವಾಗ ನಾವು ಇದಕ್ಕೆ ಒಂದು ಗೆರಟೆ ಇಡ್ತೇವೆ ಹಾಲು ಬೀಳ್ಲಿಕ್ಕೆ.
ಗೆರಟೆ, ಹೌದು. ಹಾ,
ಹಾಲು ಬೀಳ್ಲಿಕ್ಕೆ ಮತ್ತೆ ಅದು ಹಾಲು ಬಿದ್ದ ಮೇಲೆ ಅದು ಕಲೆಕ್ಷನ್ ಮಾಡಿ ಹೋಗಿ ನಾವು ಅದು ಒಂದು ಬೆಳಿಗ್ಗೆ ನೇರವಾಗಿ ಅಂತ ಹೇಳಿದ್ರೆ 8 ಗಂಟೆ ಮೊದಲು ನಾವು ಟ್ಯಾಪಿಂಗ್ ಮುಗಿಸ್ತೇವೆ.
ಓಕೆ,
ಮುಗಿದ ಮೇಲೆ ಹಾಲು ಎಲ್ಲ ಕಲೆಕ್ಷನ್ ಮಾಡಿ ನಾವು ಇದರ ಹಾಕ್ತೇವೆ. ಅದಕ್ಕೆ ಆಸಿಡ್ ಮಿಕ್ಸ್ ಮಾಡಿ ಮಿಷಿನ್ಗೆ ಹಾಕಿ ಶೀಟ್ ತೆಗೆಯುತ್ತೇವೆ.
ತೆಗಿತಾ ಹೋಗ್ತೀರಿ ಅಂತ ಹೇಳುವಂಥದ್ದು. ಅದು ಹೇಗೆ ಫಿಕ್ಸ್ ಮಾಡುವಂಥದ್ದು, ಯಾವ ರೀತಿಯಾಗಿ ಅಂತ ಹೇಳುವಂಥದ್ದು ಖಂಡಿತವಾಗಿ ನಾನು ನೋಡ್ತಾ ಬರುವ. ರೈತ ಮಿತ್ರರೇ, ನಾವೀಗ ಆ ಹಾಲು ಬರುವಂತಹ ಒಂದು ವಿಧಾನದಲ್ಲಿ ನಾವೀಗ ನೋಡ್ತಾ ಹೋಗುವಂಥದ್ದು. ಆ ಹಾಲು ಬರಬೇಕು ಅಂತ ಹೇಳಿದ್ರೆ ಅದಕ್ಕೆ ಬೇಕಾದಂತಹ ಗೆರಟೆ, ಅದಕ್ಕೆ ಬೇಕಾದಂತಹ ಒಂದು ಏನೋ ಮರವನ್ನು ಕಟ್ ಮಾಡುವಂತಹ ವಿಧಾನಗಳೆಲ್ಲ ಇದೆ. ಅದು ಹೇಗೆ, ಯಾವ ರೀತಿಯಾಗಿದೆ ಎಂಬುದನ್ನು ಪ್ರಾಕ್ಟಿಕಲ್ ಆಗಿ ನೋಡ್ತಾ ಬರುವ ಅಂತ ತೋರಿಸ್ತಾ ಹೋಗಿ ಹೇಳಿ.
ನೋಡಿ, ಇದು ನಾವು ಮರವನ್ನು 45 ಡಿಗ್ರಿ ಆಂಗಲ್ ವರೆಗೆ ಕಟ್ ಮಾಡಿಸ್ತೇವೆ. ಇದರಿಂದ 45 ಕ್ರಾಸ್ ಅಲ್ಲಿ ಕಟ್ ಮಾಡ್ತಾ ಬರ್ತೇವೆ.
45 ಡಿಗ್ರಿ ಆಂಗಲ್ ವರೆಗೆ. ಹಾ ಹಾ ಹಾ, ಕ್ರಾಸ್ ಅಲ್ಲಿ. ಎಸ್.
ಇದರಿಂದ ಹಾಲು ಬೆಳಿಗ್ಗೆ ನಾವು ಒಂದು 3-4 ಗಂಟೆಗೆ ಎದ್ದು ನಾವು ಇದಕ್ಕೆ ಟ್ಯಾಪಿಂಗ್ ಮಾಡ್ತೇವೆ. ಇದರ ಮೇಲೆ ಎದ್ದು ಚಿಪ್ಪೆ ತೆಗೆಯುತ್ತೇವೆ.
ಹಾ
ಚಿಪ್ಪೆ ತೆಗೆದಾಗ ಹಾಲು ಇಲ್ಲಿಂದ ಬಂದು ನೇರವಾಗಿ ಇಲ್ಲಿ ಹಾಲು ಬೀಳಲಿಕ್ಕೆ ಒಂದು ಇದು ಇಡ್ತೇವೆ,
ಹಾ, ಅಂದ್ರೆ ಅದಕ್ಕೆ ಇದು ಮಾಡುವಂಥದ್ದು.
ಆಂಗ್ಲರ್ ಇಡ್ತೇವೆ ಈ ತರ.
ಓಕೆ. ಹಾ ಹಾ
ಇದರಿಂದ ಹಾಲು ನೇರವಾಗಿ ಗೆರಟೆಗೆ ಬೀಳ್ತದೆ.
ಹಾ
ಈ ಗೆರಟೆಯಲ್ಲಿ ಹಾಲು ಶೇಖರಣೆ ಆಗ್ತದೆ.
ಹಾ ಹಾ
ಈ ತರ ನೇರವಾಗಿ ಒಂದು ಮುಕ್ಕಾಲು ಗೆರಟೆವರೆಗೆ ಬೀಳ್ತದೆ. ನಾವು ಇವತ್ತು ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದರಿಂದ ಕಮ್ಮಿ ಬಿದ್ದಿದೆ ಹಾಲು.
ಹಾ ಹಾ ಹಾ.
ಒಂದು
ಇದು ಮುಕ್ಕಾಲು ಗೆರಟೆ ಬೀಳ್ತಾ ಹೋಗ್ತದಾ?
ಮುಕ್ಕಾಲು ಗೆರಟೆ ಬೀಳ್ತದೆ. ಒಂದು ದಿನ ಬಿಟ್ಟು ಒಂದು ದಿನ ಟ್ಯಾಪಿಂಗ್ ಮಾಡಿದರೆ ಮುಕ್ಕಾಲು ಗೆರಟೆವರೆಗೆ ಹಾಲು ಬೀಳ್ತದೆ.
ಹಾ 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 ಹಾ, ಮಾಡಿದ್ರೆ ಮುಕ್ಕಾಲು ಗೆರಟೆ. ಹಾ ಹಾ. ಈಗ ಮೇಲಿರುವಂತ ಪ್ಲಾಸ್ಟಿಕ್ ಅನ್ನು ನೋಡ್ತಾ ಹೋಗ್ತಾ, ಅದು ಏಕೆ ಹಾಕಿರುವಂತದ್ದು?
ಹಂಗೆ ನೋಡಿ, ಈ ಪ್ಲಾಸ್ಟಿಕ್ ಮಳೆಗಾಲದಲ್ಲಿ ನಾವು ಹಾಕ್ತೇವೆ, ರೈನ್ ಗಾರ್ಡ್ ಅಂತ ಹೇಳ್ತಾರೆ ಇದಕ್ಕೆ.
ರೈನ್ ಗಾರ್ಡ್, ಹಾ,
ಮಳೆ ನೀರು ಈ ಗೆರಟೆಗೆ ಬೀಳದ ಹಂಗೆ ನೋಡಿಕೊಳ್ಳಿಕ್ಕೆ ಇದು ಬರುತ್ತೆ.
ನೋಡಿಕೊಳ್ಳಿಕ್ಕೆ. ಅಂದ್ರೆ ಇದು ಮಳೆಗಾಲದಲ್ಲಿ ಮಾತ್ರ ಉಪಯೋಗ ಆಗ್ತಾ ಹೋಗ್ತದೆ. ಹಾ ಹಾ ಹಾ.
ಮಳೆಗಾಲದಲ್ಲಿ ಮಾತ್ರ ಉಪಯೋಗ. ಇವಾಗ ಇನ್ನು ಇದು ತೆಗೆಯುತ್ತೇವೆ ನಾವು ಬೇಸಿಗೆಯಲ್ಲಿ.
ಈಗ ಮಳೆಗಾಲದಲ್ಲಿ ಅಥವಾ ಬೇಸಿಗೆ, ಚಳಿಗಾಲ, ಈ ಮೂರು ಕಾಲದಲ್ಲಿ ಯಾವಾಗ ಒಂದು ಒಳ್ಳೆ ರೀತಿಯಾಗಿ ಹಾಲು ಸಿಗ್ತಾ ಹೋಗ್ತದೆ?
ಒಳ್ಳೆ ರೀತಿ ಹಾಲು ಇವಾಗ ಅದು ಸಿಗುವುದು ಡಿಸೆಂಬರ್ ಜನವರಿ ತಿಂಗಳಲ್ಲಿ ಒಳ್ಳೆ ಹಾಲು ಸಿಗ್ತದೆ. ಚಳಿಗೆ ಜಾಸ್ತಿ ಹಾಲು ಸಿಗುವುದು ಮರದಿಂದ.
ಓ ಹೋ ಹೋ,
ಮಳೆಗಾಲ ಜಾಸ್ತಿ ಅಂತ ಹೇಳಿದ್ರೆ ತುಂಬಾ ಮಳೆ ಇದ್ದರೆ ಟ್ಯಾಪಿಂಗ್ ಮಾಡ್ಲಿಕ್ಕೆ ಆಗುದಿಲ್ಲ.
ಆಗುದಿಲ್ಲ.
ಕಮ್ಮಿ ಸ್ವಲ್ಪ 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 ಮಳೆ ಇದ್ದರೆ ಅದಕ್ಕೆ ಗಾಢಾಗಿ ಈ ಗೆರಟೆಗೆ ನೀರು ಬೀಳದಾಗೆ ನಾವು ರೈನ್ ಗಾರ್ಡ್ ಅಂತ ಹೇಳಿ ಪ್ಲಾಸ್ಟಿಕ್ ಅನ್ನು ಹಾಕ್ತೇವೆ.
ಓಕೆ, ಹಾಗಾಗಿ ಇದನ್ನು ಈಗ ನಾವು ಪ್ರಥಮವಾಗಿ ಕೆಳಗೆ ಕಟ್ ಮಾಡ್ತಾ ಹೋಗ್ತೇವೆ, ನಂತರ ಮೇಲೆ ಮೇಲೆ ಬರುವಂಥದ್ದು ಅದು ಹೇಗೆ?
ಮೇಲೆ ಮೇಲೆ ಇದು ಈ ಭಾಗ ಲಾಸ್ಟ್ ವರೆಗೆ ಮುಗಿದ ಮೇಲೆ ಪುನಃ ಒಂದು ನಾವು ಮಾರ್ಕ್ ಮಾಡ್ತೇವೆ.
ಅದು ಮುಗಿದ ಮೇಲೆ ಮಾರ್ಕ್ ಮಾಡ್ತೀರಿ.
ಆ ಮಾರ್ಕ್ ಮಾಡಿ ಮರದಾಗಿಂದ ಟ್ಯಾಪಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತೇವೆ.
ಹಾ, ಶುರು ಮಾಡ್ತಾ ಹೋಗ್ತೀರಿ. ಅಂದ್ರೆ ಅದು ಆ ಗೆಲ್ಲಿನಲ್ಲಿ ಬರ್ತದೆ ಅಂತೇಳಿ ಗೊತ್ತಾಗುದು ಹೇಗೆ ಅಂತ ಹೇಳಿದ್ರೆ, ಅದು ಇಂತಿಷ್ಟು ಮೀಟರ್, ಎಷ್ಟು ಮೀಟರ್ ಹೇಳ್ತಾ ಹೋದ್ರಿ, ಎಷ್ಟು ಅಗಲ ಇರಬೇಕು, ಎಷ್ಟು ದಪ್ಪ ಇರಬೇಕು ಈ ಹಾಲು ಬರ್ತದೆ ಅಂತ ಹೇಳಿದ್ರೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ಎಷ್ಟು ಮೀಟರ್ ದಪ್ಪ ಇರ್ಬೇಕು ಅದು?
ಯಾವುದು? ಹೌದು. ಈ ಮರ 18ರಿಂದ 20 ಸೆಂಟಿಮೀಟರ್ ದಪ್ಪ ಇರಬೇಕು.
ಹಾ, 20 ಸೆಂಟಿಮೀಟರ್ ದಪ್ಪ ಇರಬೇಕು. ಹಾ, ಆಗ ಗೊತ್ತಾಗ್ತದೆ ಹಾಲು ತೆಗಿಬೋದು ಅಂತ ಹೇಳುವಂಥದ್ದು ಅಲ್ವಾ?
ದಪ್ಪ ಇರಬೇಕು. ತೆಗಿಬಹುದು ಅಂತೇಳಿ. ಈ ಮರ ನಾವು ಟೇಪ್ ಇಟ್ಟು ಟೈಲರಿಂಗ್ ಟೇಪ್ ತಕೊಂಡು ಅಳತೆ ಮಾಡಬಹುದು ಬೇಕಾದ್ರೆ.
ಹಾ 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 ಹಾ
18ರಿಂದ 20 ಸೆಂಟಿಮೀಟರ್ ದಪ್ಪ ಇರಬೇಕು.
ಹಾ, ದಪ್ಪ ಇರಬೇಕು, ಹಾಲನ್ನು ತೆಗಿಬೋದು ಅಂತ ಹೇಳಿ
ಆವಾಗ ನಾವು ತೆಗಿಬಹುದು. ಮಿನಿಮಮ್ 8ರಿಂದ 10 ವರ್ಷ ಪ್ರಾಯ ಆಗಬೇಕು ಮರಕ್ಕೆ.
ಪ್ರಾಯ ಆಗ್ಬೇಕು. ನೋಡಿ ರೈತ ಮಿತ್ರರೇ, ಹಾಲು ಬರ್ತದೆ ಅಂತ ಹೇಳಿದ ಕೂಡಲೇ ಆ ಮರದಿಂದ ಹಾಲು ತೆಗೆಯುವಂಥದ್ದಲ್ಲ, ಅದಕ್ಕೆ ಒಂದು ನಿಯಮಿತವಾದಂತಹ ಸಮಯ ಅಥವಾ ನಿಯಮಿತವಾದಂತಹ ಅದಕ್ಕೆ ಗಾತ್ರ ಇರ್ತಾ ಹೋಗ್ತದೆ. ಆ ಗಾತ್ರದ ಬಳಿಕ ಅದರಲ್ಲಿ ಬರುವಂತಹ ಹಾಲನ್ನು ತೆಗಿಬೇಕು. ಒಂದೊಮ್ಮೆ ಮೊದಲೇ ತೆಗೆದೆ ಅಂತ ಆದ್ರೆ ಅದರ ಮರದ ಬಾಳಿಕೆ ಅಥವಾ ಮರಕ್ಕೆ ಸಮಸ್ಯೆ ಆಗ್ಬೋದು ಅಂತ ಹೇಳುವಂಥದ್ದು ನಾವು ನೋಡ್ತಾ ಹೋದೆವು. ಇನ್ನಷ್ಟು ನೋಡ್ತಾ ಹೋಗುವ ಬನ್ನಿ.
ನೋಡಿ, ಇದು ಮರಕ್ಕೆ ಟ್ಯಾಪಿಂಗ್ ಮಾಡುವಾಗ ಇದಕ್ಕೆ ಕಾಂಡಕ್ಕೆ ಪೆಟ್ಟಾಗಬಾರ್ದು.
ನೋಡಿ,
ಓನ್ಲಿ ಇದಕ್ಕೆ ಸಿಪ್ಪೆ ಮಾತ್ರ ತೆಗೆಯುವುದು, ಮರದ ಮೇಲಿನ ಸಿಪ್ಪೆ ಮಾತ್ರ ತೆಗೆಯುವುದು. ಇದಕ್ಕೆ ಕಾಂಡಕ್ಕೆ ಜಾಗ್ರತೆ ಇರಬೇಕು, ಇದಕ್ಕೆ ಕಾಂಡಕ್ಕೆ ಪೆಟ್ಟಾಗಬಾರ್ದು ಮರಕ್ಕೆ.
ಹೋ ಹೋ ಹೋ, ನೋಡಿ, ಅಷ್ಟು ಜಾಗೃತೆಯಾಗಿ ನಾಜೂಕಿನಲ್ಲಿರುವಂತಹದ್ದು ರಬ್ಬರ್. ಆ ರಬ್ಬರ್ನ ಮೂಲಕ ಬರುವಂತಹ ಹಾಲು ಯಾವ ರೀತಿಯಾಗಿ ಮತ್ತೆ ಉತ್ಪಾದನೆ ಆಗ್ತದೆ, ಯಾವ ರೀತಿಯಾಗಿ ಅದನ್ನು ಮೆಟೀರಿಯಲ್ ಮಾಡ್ತೇವೆ ಅದನ್ನು ನೋಡ್ತಾ ಹೋಗುವ ಬನ್ನಿ.
ನಿಮಗೆ ಟ್ಯಾಪಿಂಗ್ ಮಾಡಿ ಒಂದು ನಾನು ತೋರಿಸ್ತೇನೆ.
ಮಾಡ್ತಾ ಇರುವಂತದ್ದು ನೋಡ್ತಾ ಹೋಗಿ. ನೋಡಿ, ನಮಗೆ ಕಾಣ್ತಾ ಇರ್ಬೋದು ಆ ಹಾಲು ನೇರವಾಗಿ ಆ ತಟ್ಟೆಗೆ ಬರುವಂತಹದ್ದನ್ನು ನೋಡ್ತಾ ಹೋಗ್ಬೋದು. ನೋಡಿ, ಅದೆಷ್ಟು ಫಾಸ್ಟ್ ಆಗಿ ಆ ಹಾಲು ಆ ಗೆರಟೆಗೆ ಬೀಳ್ತಾ ಇದೆ, ನಮ್ಮ ಕಣ್ಣೆದುರೇ ಕಾಣ್ತಾ ಇದೆ. ನೇರವಾಗಿ ಆ ಟ್ಯಾಪಿಂಗ್ ಮಾಡಿದ ಕೂಡಲೇ ಆ ಹಾಲು ಆ ಮರದ ಸಂದಿಯಿಂದ ಬಂದು ಆ ಕೋಲಿನ ಮೂಲಕವಾಗಿ ಆ ಹಾಲು ಗೆರಟೆಗೆ ಬೀಳ್ತಾ ಇದೆ.
ನೋಡಿ, ಈ ರೀತಿಯಾಗಿ ಮಾಡಬೇಕು ಅಂತ ಹೇಳಿದ್ರೆ ಬಹಳ ಸುಲಭವಾಗಿ ಈ ಒಂದು ರಬ್ಬರ್ ಗಿಡವನ್ನು ಬೆಳೆಯುವ ಮೂಲಕವಾಗಿ ಮಾಡ್ತಾ ಹೋಗ್ಬೋದು. ಆದ್ರೆ ಅದಕ್ಕೆ ಇಂತಿಷ್ಟು ಸೆಂಟಿಮೀಟರ್ ಆಗಬೇಕು. ಆ ಸೆಂಟಿಮೀಟರ್ನ ನಂತರ ಈ ರೀತಿಯಾದಂತಹ ಹಾಲನ್ನು ಪಡೆದ್ರೆ ಅಲ್ಲಿ ಮುಂದೆ ಕೂಡ ಒಂದು ಒಳ್ಳೆ ರೀತಿಯಾಗಿ ಆ ಮರ ಹಾಲು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಎಂಬುದನ್ನು ನೋಡ್ತಾ ಹೋಗ್ಬೋದು. Rubber krishi ಮಾಡಬೇಕು ಅಂತ ಹೇಳಿದ್ರೆ ಆ ರಬ್ಬರಿಗೂ ಕೂಡ ಆಹಾರ, ನೀರುಗಳು ಅಗತ್ಯ ಇರ್ತಾ ಹೋಗ್ತದೆ. ಯಾವ ರೀತಿಯಾಗಿ ನೀರಿನ ವ್ಯವಸ್ಥೆಯನ್ನು ಮಾಡ್ತಾ ಹೋಗ್ಬೇಕಾಗ್ತದೆ?
ನೀರಿನ ವ್ಯವಸ್ಥೆ ನಾವು ಹೆಚ್ಚಾಗಿ ರಬ್ಬರ್ ಗಿಡಕ್ಕೆ ನೀರಿನ ಅವಶ್ಯಕತೆ ಇಲ್ಲ.
ಇಲ್ಲ.
ನಾವು ನಡುವಾಗಲೇ ಇಂಗುವಿಕೆ ಸಿಸ್ಟಮ್ ಇಂದ ರಬ್ಬರ್ ಗಿಡವನ್ನು ನಡುತ್ತೇವೆ. JCB ಇಂದಲೇ ನಾವು JCB ಅಥವಾ ಹಿಟಾಚಿ ಬಳಸಿ ಮೇಲ್ಗಡೆ ಅಪ್ಪು ಕೆಳಗಡೆ ಡೌನ್ ಮಾಡಿ ಈ ಪ್ರದೇಶದಲ್ಲಿ ಮಳೆ ನೀರು ನಿಲ್ತದೆ ಮಳೆಗಾಲದಲ್ಲಿ.
ನಿಲ್ತದೆ.
ಮತ್ತೆ ಇಲ್ಲೇ ಇಂಗುವಿಕೆ ಆಗ್ತದೆ. ಒಂದು ಬೊಟ್ಟು ನೀರು ಕೂಡ ರಬ್ಬರ್ ತೋಟದಿಂದ ಹೊರಗೆ ಹೋಗುದಿಲ್ಲ.
ಹೋಗುದಿಲ್ಲ. ಅಂದ್ರೆ ಇಂಗುವಿಕೆ ಸಿಸ್ಟಮ್ ಅನ್ನು rubber krishi ಮಾಡುವವರು ಮಾಡ್ಲೇಬೇಕಾಗ್ತದೆ ಅಂತ ಹೇಳಿ.
ಮಾಡ್ಲೇಬೇಕು, ಮ್ಯಾಕ್ಸಿಮಮ್ ಮಾಡ್ತಾರೆ ಹೆಚ್ಚಾಗಿ.
ಅದಕ್ಕೋಸ್ಕರವಾಗಿ ಆ ತಟ್ಟು ತಟ್ಟು ಅಂತ ಹೇಳಿ ಮಾಡುವಂಥದ್ದು.
ತಟ್ಟು ತಟ್ಟನ್ನು ಮಾಡಿ ಹೋಗ್ತಾ ಇರ್ತದೆ. ಮತ್ತೆ ಈ ನೀರು ರಬ್ಬರ್ ಬೇಸಿಗೆಗಾಲದಲ್ಲಿ ರಬ್ಬರ್ಗೆ ಇದೇ ಸಾಕು, ನೀರೇ ಸಾಕು.
ಭೂಮಿಯಲ್ಲಿ ಇಂಗಿರುವಂತ ನೀರೇ ಸಾಕಾಗ್ತದೆ,
ನಾವು ನೀರು ಬಿಡಬೇಕಂತ ಏನಿಲ್ಲ.
ಏನಿಲ್ಲ.
ಮತ್ತೆ ನಮ್ಮ ಕೆಳಗೆ ನಮ್ಮ ಬೋರ್ವೆಲ್ಗೆ ಇದು ಇಂಗುವಿಕೆ ಸಿಸ್ಟಮ್ ತುಂಬಾ ಉಪಕಾರಿ ಮತ್ತೆ ಸಹಾಯವಾಗ್ತದೆ ನೀರು.
ಆಗ್ತಾ ಹೋಗ್ತದೆ. ಒಂದು ವೇಳೆ ನೀರು ಕೊಡ್ತಾರೆ ಅಂತೇಳಿ ಆದ್ರೆ ಯಾರಾದ್ರೂ ಏನಾಗ್ಬೋದು ಅಂತ ಹೇಳಿ ನೀವು ಹೇಳ್ತಾ ಹೋಗ್ತೀರಿ?
ತೊಂದರೆ ಇಲ್ಲ, ಕೊಡ್ಬೋದು, ಆದ್ರೆ ರಬ್ಬರ್ ಅವಶ್ಯಕತೆ ಇಲ್ಲ ರಬ್ಬರ್ ಗಿಡಕ್ಕೆ.
ಇಲ್ಲ ಅಂತ ಹೇಳುವಂಥದ್ದು. ಮತ್ತೊಂದು
ಕೊಟ್ಟರು ಕೂಡ ಏನು ಇದು ಆಗುದಿಲ್ಲ ಅಂತ ಹೇಳಿದರೆ ಮಾತ್ರ ಟ್ಯಾಪಿಂಗ್ ತುಪ್ಪ ಸ್ವಲ್ಪ ಕಷ್ಟ ಆಗ್ತದೆ ಅಷ್ಟೇ.
ಕಷ್ಟ ಆಗ್ತಾ ಹೋಗ್ತದೆ ಅಂತ ಹೇಳಿ
ಕಷ್ಟ ಆಗ್ತದೆ. ನೀರು ಆ ಟ್ಯಾಪಿಂಗ್ ಪ್ರದೇಶ ಮಾಡುವ ಪ್ರದೇಶಕ್ಕೆ ನೀರು ಬೀಳ್ಬಾರ್ದು.
ಬೀಳ್ಬಾರ್ದು. ಮತ್ತೊಂದು ನಾನು ನೋಡುವಂಥದ್ದು ಗೊಬ್ಬರ. ಯಾಕಂತ ಹೇಳಿದ್ರೆ ಪ್ರತಿಯೊಂದಕ್ಕೂ ಗೊಬ್ಬರ ಬೇಕೇ ಬೇಕಾಗ್ತದೆ. ಹಾಗಾದ್ರೆ ಯಾವ ರೀತಿಯ ಗೊಬ್ಬರ ನೀಡ್ತಾ ಹೋಗ್ಬೇಕಾಗ್ತದೆ
ಸಣ್ಣ ಗಿಡ ನಾವು ನೆಡುವಾಗ ಸಣ್ಣ ಗಿಡಕ್ಕೆ ಒಂದು ನೆಡುವಾಗ ಒಂದು 100 ಗ್ರಾಮ್ ಇಲ್ಲ 50 ಗ್ರಾಮ್ ಪ್ಯಾಕ್ಟಂಪಸ್ ಅನ್ನು ಹಾಕ್ತೇವೆ ಸಣ್ಣ ಗಿಡಕ್ಕೆ.
ಸಣ್ಣ ಗಿಡಕ್ಕೆ? ಓಕೆ.
ಹಾಗೆ 2 ತಿಂಗಳಿಗೆ ಒಮ್ಮೆ ಒಂದು ಸಾರಿ 100 ಗ್ರಾಮ್ ಕೊಡ್ತಾ ಇರ್ಬೇಕು.
ಓ
ಗಿಡ ದೊಡ್ಡ ದೊಡ್ಡ ದೊಡ್ಡದಾಗಿ ನಾವು ಕ್ವಾಂಟಿಟಿ ಜಾಸ್ತಿ ಮಾಡ್ತಾ ಹೋಗ್ತಾ ಇರ್ತೇವೆ. ಒಂದು ದೊಡ್ಡ ಮರಕ್ಕೆ ಈ ತೋಟದಲ್ಲಿ ಎಲ್ಲ ತೋಟ ಎಲ್ಲ ಆಗುವಾಗ ದೊಡ್ಡ ಮರಕ್ಕೆ ನಾವು ಮಳೆ ಬೀಳುವಾಗ ಅಂದ್ರೆ ಮಳೆ ಬೀಳುವ ಮೊದಲು ಅಂದರೆ ಒಂದು 15 ದಿವಸ ಮಳೆ ಬಿದ್ದ ಮೇಲೆ ತೋಟ ತಂಪಾದ ಮೇಲೆ ಒಂದು 750 gram rubber mixer potash rock urea mix ಮಾಡಿ ಕೊಡ್ತೇವೆ.
ತಂಪಾದ ಮೇಲೆ. okay. ಕೊಡ್ತೇವೆ.
ಹಾಗೆ ಅದೇ ಗೊರಗು ಚಿಕ್ಕ ಇರುವಾಗ ಅದೇ ಸೇಮ್ ಅದೇ ಕ್ವಾಂಟಿಟಿ ಕೊಡುವುದು, ಕಡಿಮೆ ಕ್ವಾಂಟಿಟಿ.
ಚಿಕ್ಕ ಇರುವಾಗ ಅದೇ ಗೊಬ್ಬರ ಕೊಡುವಂಥದ್ದು, ಕ್ವಾಂಟಿಟಿ ಕಡಿಮೆ ಅಂತ ಹೇಳುವಂಥದ್ದು. ನಂತರ ಈಗ
ನಂತರ ಇವಾಗ ಟ್ಯಾಪಿಂಗ್ ಮಾಡುವ ಮರಕ್ಕೆ 750 500ರಿಂದ 750 gram potash rock urea mix ಮಾಡಿ ಕೊಡ್ಬೋದು. ಇಲ್ಲಾಂದ್ರೆ ನಾವು ರಬ್ಬರ್ ಮಿಕ್ಸರೇ ಅಂತ ಬರ್ತದೆ, ಅದು ಕೂಡ ಹಾಕ್ಬಹುದು.
ಓ ಓ ಓಕೆ.
ಮತ್ತೆ ಮಳೆ ಬಿದ್ದ ಒಂದು 15 ದಿವಸ ನಂತರ ನಾವು ಹಾಕ್ತೇವೆ.
ಕೊಡ್ತೇವೆ.
ಮತ್ತೆ ಮಳೆ ಮುಗಿಯುವಾಗ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಒಂದು 750 ಗ್ರಾಮ್, 500ರಿಂದ 750 ಗ್ರಾಮ್ ನಾವು ಕೊಡ್ಬೋದು, ಹಾಕ್ತೇವೆ.
ನೆಕ್ಸ್ಟ್ ಹಾಕ್ತೇವೆ. ಅಂದ್ರೆ ವರ್ಷದಲ್ಲಿ 2 ಬಾರಿ, 2 ಬಾರಿ ಕೊಡ್ಲೇಬೇಕಾಗ್ತದೆ.
2 ಬಾರಿ ಕೊಡ್ಲೇಬೇಕು. ಹೌದು,
ಚಿಕ್ಕದಿರುವಾಗ 2 ತಿಂಗಳಿಗೊಮ್ಮೆ ಕೊಡ್ತಾ ಹೋಗ್ಬೇಕಾಗ್ತದೆ.
2 ತಿಂಗಳಿಗೊಂದ್ಸಲ
ಅದೇ ರೀತಿಯಾಗಿ ಹಾಲು ಬರುವಂತಹ ಸಮಯದ ನಂತರ ವರ್ಷಕ್ಕೆ 2 ಬಾರಿ ಕೊಟ್ಟಾಗ ಅದಕ್ಕೆ ಸಾಕಾಗ್ತದೆ ಅಂತ ಹೇಳುವಂಥದ್ದು ಅಲ್ವಾ?
ಸಾಕಾಗ್ತದೆ, ಸಾಕಾಗ್ತದೆ.